ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಶ್ರೀದೇವಿ ಅಂತ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರುವ ಜಾಗವಂದರೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿರುವ ಜಾಗ ಸಂಗೊಳ್ಳಿ, ಬೆಳಗಾವಿ ಡಿಸ್ಟಿಕ್ ಬೈಲಹೊಂಗಲ ತಾಲೂಕು ಸಂಗೊಳ್ಳಿ ಗ್ರಾಮಕ್ಕೆ ನಾವಿವತ್ತು ಹೊರಟಿರುವುದು. ಜನವರಿ 26, 2024ರಂದು ಈ ಗಾರ್ಡನ್ ಓಪನ್ ಆಗೈತಿ. ಈ ಗಾರ್ಡನ್ದಾಗ ಸಂಗೊಳ್ಳಿ ರಾಯಣ್ಣನ ಹುಟ್ಟಿನಿಂದ ಹಿಡ್ಕೊಂಡು ವೀರಗತಿ ಹೊಂದೋವರೆಗೂ ಏನೇನಿತ್ತು ಎಲ್ಲನೂ ಎಷ್ಟು ಚಂದ ಚಿತ್ರಣವನ್ನು ತೋರಿಸಿದ್ದಾರೆ ನೋಡಿ.
ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಬಂಡು ಮಾಡದ ದಂಡು ಬಂಡಾಯವೆತ್ತಿದೆ ನೊಂದು. ಬಂಡು ಮಾಡದ ದಂಡು ಬಂಡಾಯ.
ಈಗಿನ ಜನ್ರೇಷನ್ ಮಕ್ಕಳು ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕಿತ್ತೂರಿನ ಬಗ್ಗೆ, ಬ್ರಿಟಿಷರ ಆಡಳಿತದ ಬಗ್ಗೆ ಎಲ್ಲ ಪುಸ್ತಕದಾಗ ಮಾತ್ರ ನೋಡಿರ್ತಾರೆ, ಕಲ್ತಿರ್ತಾರೆ. ಅವ್ರನ್ನ ಈ ಜಾಗಕ್ಕೆ ಕರ್ಕೊಂಡು ಹೋಗಿ ಅವ್ರಿಗೆ ಇದನ್ನು ತೋರಿಸ್ರಿ. ಇದು ತುಂಬ ಚೆನ್ನಾಗಿ ಎಲ್ಲವನ್ನು ತೋರಿಸಿದ್ದಾರೆ ನೋಡಿ. ಎಲ್ಲವನ್ನು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ, ಎಲ್ಲ ಒಂದೊಂದು ಮೂರ್ತಿನ ಎಷ್ಟು ಚೆನ್ನಾಗಿ ಎಲ್ಲವನ್ನು ತೋರಿಸಿದ್ದಾರೆ. ಎಲ್ಲದರ ಹಿಂದಿಂದ ಸ್ಟೋರಿ ಕೂಡ ಅಲ್ಲಿ ಬರೆದು ಹಾಕಿದ್ದಾರೆ. ನಾನೀಗ ನಿಮ್ಗೆ ಒಂದು ಸಂಗೊಳ್ಳಿ ರಾಯಣ್ಣಂದು ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ಸಂಗೊಳ್ಳಿ ರಾಯಣ್ಣನ ಪೂರ್ತಿ ಹೆಸರು ಬಂದ್ಬಿಟ್ಟು ರಾಯಣ್ಣ ಭರಮಪ್ಪ ರೋಗಣ್ಣವರಂತ. ಅವ್ರು ಹುಟ್ಟಿದ್ದು 15 ಆಗಸ್ಟ್ 1798, ಅದು ಸಂಗೊಳ್ಳಿ ಒಳಗೆ. ಇವರು ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಮುಖ ಸೇನಾಧಿಪತಿಯಾಗಿ ಬ್ರಿಟಿಷರ ವಿರುದ್ಧ ಇವರು ಹೋರಾಡುತ್ತಿದ್ದರು. ಏಪ್ರಿಲ್ 1830ರಂದು ಬ್ರಿಟಿಷರು ಇವರನ್ನು ಮೋಸದಿಂದ ಸೆರೆ ಹಿಡಿದರು. ಜನವರಿ 26, 1831ರಂದು ನಮ್ಮ ರಾಯಣ್ಣರಿಗೆ ಬ್ರಿಟಿಷರು ಗಲ್ಲು ಶಿಕ್ಷೆಯನ್ನು ವಿಧಿಸಿದರು. ಇದೊಂದು ಸಣ್ಣ ರಾಯಣ್ಣನ ಕತೆ ಹೇಳಿದ್ದೀನಿ, ತಪ್ಪಾದಲ್ಲಿ ಕ್ಷಮಿಸಿ. ನಿಮ್ಮ ಫ್ಯಾಮ್ಲಿನ, ಫ್ರೆಂಡ್ಸನ್ನು, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ತೋರಿಸ್ರಿ. ಅವ್ರಿಗೆ ಸಂಗೊಳ್ಳಿ ರಾಯಣ್ಣನ ಸ್ಟೋರಿ ಎಲ್ಲವೂ ಗೊತ್ತಾಗಲಿ. ಇದ್ರದ್ದು ಎಂಟ್ರಿ ಫೀಸ್ ಬಂದುಬಿಟ್ಟು 100 ರೂಪಾಯಿ ಇರುತ್ತೆ. ಮತ್ತು ಇಲ್ಲಿ ಬೆಳಿಗ್ಗೆ 9:30ರಿಂದ ಸಾಯಂಕಾಲ 6 ಗಂಟೆವರೆಗೂ ಇದು ಓಪನ್ ಇರುತ್ತೆ. ಇಲ್ಲಿ ನಿಮಗೆ ಸುಸ್ತಾಯ್ತು ಅಂದರೆ ಕುಡಿಯೋದಕ್ಕೆ ಐಸ್ ಕ್ರೀಮು, ಜ್ಯೂಸು ಮತ್ತು ನಿಮಗೆ ಬೇಕಾದರೆ ಅಲ್ಲಿ ನೀರು ಎಲ್ಲವೂ ಸಿಗುತ್ತದೆ. ಅಲ್ಲೇ ರೆಸ್ಟೋರೆಂಟು ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ.